ವೆಲ್, ಈ ಚಾರ್ಟ್ ಅನ್ನ ನೀವು ನೋಡ್ತಾ ಇರ್ಬೋದು, ಒಂದ್ಸತಿ ಗಮನಿಸಿ. 2010-11 ಅಪ್ರಾಕ್ಸಿಮೇಟ್ಲಿ ಒಂದು 10-15 ವರ್ಷದ ಹಿಂದೆ ವರ್ಷಕ್ಕೆ 3ರಿಂದ 4 ಲಕ್ಷ ಹೊಸ ಡಿಮ್ಯಾಟ್ ಅಕೌಂಟ್ಸ್ಗಳು ಓಪನ್ ಆಗ್ತಾ ಇತ್ತು ಭಾರತದಲ್ಲಿ. ಬಟ್ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತ ಅಂದ್ರೆ 2020 ಕೋವಿಡ್ ಆದ್ಮೇಲೆ ಈ ನಂಬರ್ 1 ಕೋಟಿಗೆ ಇನ್ಕ್ರೀಸ್ ಆಗಿದೆ. ಅಷ್ಟೇ ಅಲ್ಲ, ಬರೀ ಒಂದೇ ವರ್ಷದ ಲೆಕ್ಕಾಚಾರದಲ್ಲಿ ನೋಡ್ತೀವಿ ಅಂತಂದ್ರೆ ಆವರೇಜ್ ನಂಬರ್ಸ್ಗಳು ಆಲ್ಮೋಸ್ಟ್ ಡಬಲ್ ಆಗಿ ಹೋಗಿದೆ ಅಂತ ಹೇಳ್ಕೊಂಡು. ಸೊ ಈ ಡೇಟಾ ಕ್ಲಿಯರ್ ಆಗಿ ನಮ್ಗೆ ತೋರಿಸ್ಕೊಡುತ್ತೆ ಸುಮಾರು ಜನಗಳು ಭಾರತೀಯರು ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟಿಂಗ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, which is a very very good point. But problem ಏನಪ್ಪಾ ಅಂತ ಅಂದ್ರೆ ಇದರಲ್ಲಿ ಸುಮಾರು ಜನಗಳು ತಪ್ಪು ದಾರಿಯಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಆದಷ್ಟು ಬೇಗ ಕಡಿಮೆ ಹಣದಲ್ಲಿ ಆದಷ್ಟು ಬೇಗ ದೊಡ್ಡ ಹಣವನ್ನ ಗಳಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇರೋ ಹಣವನ್ನು ಕೂಡ ಕಳ್ಕೊಂಡು ನಿಂತ್ಕೊಳ್ತಾ ಇದ್ದಾರೆ. ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ಗಳು, ಸೋ ಕಾಲ್ಡ್ ಇನ್ಸ್ಟಿಟ್ಯೂಷನ್ಸ್ಗಳು, ಅವ್ರಿಗೆ ಅವರೇ ಹೇಳ್ಕೊಳ್ತಕ್ಕಂತಹ ಗುರುಗಳೇನಿದಾರೋ ರಾಂಗ್ ಡೈರೆಕ್ಷನ್ಗೆ ಸುಮಾರು ಜನಕ್ಕೆ ಗೈಡ್ ಮಾಡ್ತಾ ಇದ್ದಾರೆ. ತುಂಬಾ ಜನ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿದ್ರಿ ನನಗೆ, ಸರ್ trading ರಿಲೇಟೆಡ್ ಕೂಡ ಕಂಟೆಂಟ್ಗಳನ್ನ ಹಾಕಿ kannada ದಲ್ಲಿ ಅಂತ ಹೇಳ್ಕೊಂಡು. ಡೆಫಿನೆಟ್ಲಿ ಬರುತ್ತೆ. ಬಟ್ ಆ ವಿಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಮುಂಚೆ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಡಿಸ್ಕಷನ್ ಮಾಡಬೇಕು trading ರಿಲೇಟೆಡ್. ಸೊ ಇವತ್ತಿನ ವಿಡಿಯೋ ಇದಕ್ಕೆ ಅಂತ ನಾನು ಡೆಡಿಕೇಟ್ ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ಪಾಯಿಂಟ್ಸ್ಗಳಿದೆ. ಬೇಸಿಕಲಿ trading ಅಲ್ಲಿ ಇವತ್ತಿನ ಮಟ್ಟಿಗೆ ಹಣ ಗಳಿಸ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಪ್ರಾಕ್ಟಿಕಲಿ ಇವತ್ತಿನ ಮಟ್ಟಿಗೆ ನಾವು ನಿಂತ್ಕೊಂಡು ನೋಡ್ತೀವಿ ಅಂತಂದ್ರೆ trading ಹಾಗೆ ಇನ್ವೆಸ್ಟಿಂಗ್ ಮಿಡ್ಲಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳು, ಯಾವುದರ ರಿಲೇಟೆಡ್ ಹೆಜ್ಜೆನ ಇಡೋದ್ರ ಮೂಲಕ ರೈಟ್ ದಾರಿಯಲ್ಲಿ ಹೆಜ್ಜೆ ಇಡಕ್ಕಾಗುತ್ತೆ. ಇದರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನ ಯೂಶುವಲಿ ಹೊರಗಡೆಗೆ ನಿಮ್ಗೆ ಈ ವಿಷಯನ ಹೇಳಲ್ಲ, because ಅವ್ರ ಬೇಳೆ ಬೇಯಲ್ಲ ಈ ವಿಷಯಗಳನ್ನ ನಿಮ್ಗೆ ಹೇಳಿದ್ರೆ. ಸೊ ಆ ರೀತಿಯಾದಂಥ ಪಾಯಿಂಟ್ಸ್ಗಳನ್ನ ಇವತ್ತಿನ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ. ಅಂಡ್ ನಾನು ಏನೇನೆಲ್ಲ ಪಾಯಿಂಟ್ಸ್ಗಳನ್ನ, ಕ್ರಿಟಿಕಲ್ ಪಾಯಿಂಟ್ಸ್ಗಳನ್ನ ಡಿಸ್ಕಷನ್ ಮಾಡಕ್ ಹೋಗ್ತಾ ಇದ್ದೀನಿ trading ಬಗ್ಗೆ, ಅದೆಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡ್ತಕ್ಕಂಥದ್ದು ಸಖತ್ ಇಂಪಾರ್ಟೆಂಟ್ ಆಗಿರುತ್ತೆ. So let's get started. So first of all, trading investing ಎರಡರಲ್ಲೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತ ನೋಡೋದಾದ್ರೆ, ಆಕ್ಚುಯಲ್ ರಿಯಾಲಿಟಿಯಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ಮೇಜರ್ ವ್ಯತ್ಯಾಸ ಇದರಲ್ಲಿಲ್ಲ. Because ultimately ನಿಮ್ಮ ಅಕೌಂಟ್ಗೆ ದುಡ್ಡು ಬರೋದು ಅದು ಟ್ರೇಡಿಂಗೇ ಇರ್ಬೋದು, ಇನ್ವೆಸ್ಟಿಂಗೇ ಇರ್ಬೋದು. ಕಡಿಮೆಗೆ ಬೈ ಮಾಡಬೇಕು, ಜಾಸ್ತಿಗೆ ಸೆಲ್ ಮಾಡಬೇಕು. 100 ರೂಪಾಯಿಗೆ ಬೈ ಮಾಡಿದ್ದೀರಾ, 150 ರೂಪಾಯಿಗೆ ಸೆಲ್ ಮಾಡಿದ್ದೀರಾ, ಅದು ಇನ್ಸ್ಟ್ರೂಮೆಂಟ್ ಯಾವುದಾದ್ರೂ ಇರ್ಬೋದು, ನಿಫ್ಟಿನೇ ಇರ್ಬೋದು, ಫ್ಯೂಚರ್ ಅಂಡ್ ಆಪ್ಷನ್ಸ್ ಇರ್ಬೋದು, ಯಾವುದಿದ್ರೂ ಕೂಡ 100 ರೂಪಾಯಿಗೆ ಬೈ ಮಾಡಿ 150 ರೂಪಾಯಿಗೆ ನೀವು ಸೆಲ್ ಮಾಡ್ತೀರಾ ಅಂತಂದ್ರೆ ನಿಮ್ಗೆ ದುಡ್ಡು ಬರುತ್ತೆ. ವೈಸಿ ವರ್ಸ 150 ರೂಪಾಯಿಗೆ ಮೊದಲೇನೆ ಸೆಲ್ ಮಾಡ್ಬೋದು, ಶಾರ್ಟ್ ಸೆಲ್ಲಿಂಗ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಬರ್ತಕ್ಕಂಥ ವಿಡಿಯೋಸ್ಗಳನ್ನ ನಾನು ಕವರ್ ಮಾಡ್ತೀನಿ, don't worry. Short sell 150ಕ್ಕೆ ಮಾಡಿ ಮುಂಚೆನೇ ಸೆಲ್ ಮಾಡಿ 100 ರೂಪಾಯಿಗೆ ಬೈ ಮಾಡಿದ್ರು ಕೂಡ ನೀವು ದುಡ್ಡು ಮಾಡ್ಬೋದು ಮಾರ್ಕೆಟಲ್ಲಿ. ಸೊ ಇದು ಒಂದೇ ವೇ. ಇನ್ವೆಸ್ಟಿಂಗ್ ಅಲ್ಲಿ ಏನಪ್ಪಾ ಅಂತಂದ್ರೆ ಒಂದೇ ಡಿಫ್ರೆನ್ಸ್, ಲಾಂಗ್ ಟರ್ಮ್ಗೆ ನಾವು ಹೋಲ್ಡ್ ಮಾಡ್ತೀವಿ. ಸೊ ಸಮಯ ಅಂತಕ್ಕಂಥದ್ದು ನಮ್ಮ ಕಡೆಗೆ ವರ್ಕ್ ಆಗುತ್ತೆ. ಇದ್ರ ಬಗ್ಗೆನೂ ಕೂಡ ನಾನು ಆಮೇಲೆ ಮಾತಾಡ್ತೀನಿ ಇನ್ ಡೀಟೇಲ್ ಆಗಿ. ಇನ್ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳಬೇಕು ಅಂತ ಅಂದ್ರೆ 1 ವರ್ಷ, 2 ವರ್ಷ, 3 ವರ್ಷ, 10 ವರ್ಷ, 20 ವರ್ಷ ನೀವೇನಾದ್ರೂ ಇನ್ವೆಸ್ಟಿಂಗ್ ಮಾಡಬೇಕು ಅಂತಕ್ಕಂಥ ಯೋಚನೆ ಇಟ್ಕೊಂಡಿದ್ದೀರಾ ಮಾರ್ಕೆಟಲ್ಲಿ ಅಂತಂದ್ರೆ ಅದನ್ನ ಇನ್ವೆಸ್ಟಿಂಗ್ ಅಂತ ನಾವು ಹೇಳ್ಬೋದು, ಕ್ಲಾಸಿಫೈ ಮಾಡಬಹುದು. ಒಂದು ವರ್ಷದ ಒಳಗಡೆಗೆ ನಿಮ್ಮ ಹೋಲ್ಡಿಂಗ್ ಪೀರಿಯಡ್ ಇದೆ ಅಂತಂದ್ರೆ ಅದನ್ನ trading ಅಂತ ಹೇಳ್ಬೋದು. ಸೊ ಈ trading ಅಲ್ಲೂ ಕೂಡ ಸುಮಾರು ವಿಧಗಳು ಬರುತ್ತೆ. ಈಗ ಇಂಟ್ರಾಡೇ ಅಂತ ಬರುತ್ತೆ, ಅಂದ್ರೆ ಒಂದೇ ದಿನದಲ್ಲೇ ಬೈ ಸೆಲ್ ಮಾಡ್ತಕ್ಕಂತಹ ಪ್ರೊಸೀಜರ್, ಅದ್ರ ಬಗ್ಗೆ ನಾನು ಬರ್ತಕ್ಕಂಥ ವಿಡಿಯೋಸ್ಗಳಲ್ಲಿ ಮಾತಾಡ್ತೀನಿ. ಇನ್ ಸಿಂಪಲ್ ವರ್ಡ್ಸ್, ಒಂದು ವರ್ಷದ ಮೇಲೆ ನೀವು ಹೋಲ್ಡ್ ಮಾಡ್ತಿದ್ದೀರಾ ಅಂತಂದ್ರೆ ಮೋಸ್ಟ್ ಆಫ್ the cases ಅಲ್ಲಿ ಅದನ್ನ ಇನ್ವೆಸ್ಟಿಂಗ್ ಅಂತ ಹೇಳ್ಬೋದು. ಒಂದು ವರ್ಷದ ಒಳಗಡೆಗೆ ಇರ್ತಕ್ಕಂಥ ಹೋಲ್ಡಿಂಗ್ಸ್ಗಳಿಗೆಲ್ಲ ನಾವು TRADING ಅಂತ ಕ್ಲಾಸಿಫೈ ಮಾಡ್ಬೋದು. ಬಟ್ ಅನ್ಕಂಟ್ರೋಲಬಲ್ ರಿಸ್ಕ್ ಕೂಡ ಮಾರ್ಕೆಟ್ ಅಲ್ಲಿ ಇದೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದ್ರೆ ಸುಮಾರಿದೆ. ಅದರಲ್ಲಿ ಮೊದಲನೇದಾಗಿ ಬರ್ತಕ್ಕಂತಹ ಅನ್ಕಂಟ್ರೋಲಬಲ್ ರಿಸ್ಕ್ ಅಥವಾ ನಾವು ಕಂಟ್ರೋಲೇ ಮಾಡೋಕ್ಕಾಗದೇ ಇರ್ತಕ್ಕಂಥ ರಿಸ್ಕ್ ಅಂತ ಹೇಳೋದಾದ್ರೆ brokerage ಕಾಸ್ಟ್ಗಳು ಅಥವಾ ಟ್ರಾನ್ಸಾಕ್ಷನ್ ಕಾಸ್ಟ್ಗಳು. ಎವ್ರಿ ಟೈಮ್ ನೀವು ಟ್ರೇಡ್ ಮಾಡ್ತಿದ್ದೀರಾ, ನೀವು ದುಡ್ಡು ಮಾಡ್ತಿದ್ದೀರಾ ಬಿಡ್ತಿದ್ದೀರಾ ಡಸಂಟ್ ಮ್ಯಾಟರ್, ಬಟ್ ನೀವು ಗೌರ್ಮೆಂಟ್ಗೆ ಒಂದು ಸರ್ಟನ್ ಟ್ಯಾಕ್ಸ್ ಅಂತ ನಿಮ್ಮ ಕಡೆಯಿಂದ ಕೊಡಬೇಕಾಗುತ್ತೆ. ಹಾಗಾಗಿ ನೆಗೆಟಿವ್ ಗೇಮ್ ಅಂತ ಹೇಳ್ತಾರೆ ಟ್ರೇಡಿಂಗ್ನ. ಇನ್ಫ್ಯಾಕ್ಟ್ ನೀವು ಎಂಟ್ರಿ ಆಗ್ತಿದ್ದೀರಾ, ಇನ್ವೆಸ್ಟಿಂಗ್ ಕೂಡ ಅಪ್ಲೈ ಆಗುತ್ತೆ, ಬಟ್ ಇನ್ವೆಸ್ಟಿಂಗ್ ಅಲ್ಲಿ ಟ್ರಾನ್ಸಾಕ್ಷನ್ಸ್ಗಳು ಕಡಿಮೆ ಇರುತ್ತೆ ನಿಮ್ದು. ವರ್ಷಕ್ಕೆ ಒಂದೋ ಎರಡೋ ಮೂರೋ ಮಾಡ್ತೀರಾ ಅಂತಂದ್ರೆ ಅಂತ ಇಂಪ್ಯಾಕ್ಟ್ ನಿಮಗೆ ಕಾಣಲ್ಲ. ಬಟ್ TRADING ಅಲ್ಲಿ ಎವ್ರಿ ಡೇ ನೀವು ಟ್ರೇಡ್ ಮಾಡ್ತಿದ್ದೀರಾ, 2 ಡೇಸ್ ಒಂದ್ಸತಿ ಟ್ರೇಡ್ ಮಾಡ್ತೀರಾ ಅಂತಂದ್ರೆ ಬ್ರೋಕರೇಜ್ಗಳು ಸಿಗ್ನಿಫಿಕೆಂಟ್ ಆಗಿ ಆಡ್ ಆನ್ ಆಗುತ್ತೆ. ಆವರೇಜ್ ಆಗಿ ಹೇಳಬೇಕು ಅಂತಂದ್ರೆ ಇವತ್ತಿನ ಮಟ್ಟಿಗೆ ಇಂಡಿಯನ್ ಮಾರ್ಕೆಟ್ಸ್ ಅಲ್ಲಿ ಬ್ರೋಕರ್ಸ್ಗಳು 20 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಬ್ರೋಕರ್ನ. ಒಂದು ಸತಿ ನೀವು ಎಂಟ್ರಿ ಆದ್ರೆ, ಆರ್ಡರ್ನ ಎಂಟ್ರಿ ಮಾಡಿದ್ರೆ 20 ರೂಪಾಯಿ ಚಾರ್ಜ್ ಆಗುತ್ತೆ. ಒಂದ್ ಸತಿ ಅದರಿಂದ ಹೊರಗಡೆ ಬಂದ್ರೆ TRADING ರಿಲೇಟೆಡ್ ಅಂತಂದ್ರೆ ಮತ್ತೆ 20 ರೂಪಾಯಿ ಚಾರ್ಜ್ ಆಗುತ್ತೆ. ಸೊ ಆಲ್ ಇನ್ ಆಲ್ ಒಂದು ಎಂಟೈರ್ ಟ್ರಾನ್ಸಾಕ್ಷನ್ ಆಗಬೇಕು ಅಂತಂದ್ರೆ ಪ್ರತಿ ಟ್ರಾನ್ಸಾಕ್ಷನ್ಗೂ ಕೂಡ 40 ರೂಪಾಯಿ ಇವತ್ತಿನ ಮಟ್ಟಿಗೆ ಆವರೇಜ್ ಆಗಿ ನಾವು ಕೊಡಬೇಕು ಭಾರತದಲ್ಲಿ TRADING ರಿಲೇಟೆಡ್. ಸೊ ಇದೇ ಕಾರಣವಾಗಿ ರೀಸೆಂಟ್ ಆಗಿ ನಾನು ಕೂಡ ಬೇರೆ ರೀತಿಯಾದಂಥ ಆಪ್ಷನ್ಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ TRADING ಸಂಬಂಧಪಟ್ಟ ಹಾಗೆ. Because ನೀವು ಗಮನಿಸ್ತಾ ಇರಬಹುದು, ರಫ್ಲಿ 50,000ಕ್ಕಿಂತ ಜಾಸ್ತಿ TRADING ರಿಲೇಟೆಡ್ brokerage ಅನ್ನೇ ನಾನು ಕೊಟ್ಟಿರ್ತೀನಿ ಲಾಸ್ಟ್ ಒಂದು ವರ್ಷದಲ್ಲಿ. ಸೊ ಇದರ ರಿಲೇಟೆಡ್ ಕಡಿಮೆ brokerage ಅನ್ನು ಆಫರ್ ಮಾಡ್ತಾ ಇರ್ತಕ್ಕಂಥ ಯಾವ್ದಾದ್ರು ಬ್ರೋಕರ್ ಇದಾರ ಅಂತ ನೋಡ್ಬೇಕಾದ್ರೆ ಶೂನ್ಯ ಅಂತಕ್ಕಂಥ ಒಂದು ಆಪ್ಷನ್ ನನಗೆ ಕಂಡು ಬಂದಿದೆ. SEBI registered broker, of course ನಿಮಗೆ ಝೀರೋ brokerage ಅನ್ನ ಆಲ್ ಸೆಗ್ಮೆಂಟ್ ಅಲ್ಲಿ ಈ ಒಂದು ಬ್ರೋಕರ್ ಇವತ್ತಿನ ಮಟ್ಟಿಗೆ ಆಫರ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಂತ brokerage ಅನ್ನ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಬರೀ ಇಕ್ವಿಟಿ ಅಲ್ಲ, ಫ್ಯೂಚರ್ ಆಪ್ಷನ್ಸ್ ಇರ್ಬೋದು, ಕಮೋಡಿಟೀಸ್ ಇರ್ಬೋದು, ಎವ್ರಿ ಅದರ್ ಸೆಗ್ಮೆಂಟ್ಗೂ ಕೂಡ ಝೀರೋ brokerage ಅನ್ನ ಆಫರ್ ಮಾಡ್ತಾ ಇದ್ದಾರೆ. ಅಕೌಂಟ್ ಓಪನಿಂಗ್ ಇರ್ಬೋದು, ಆನ್ಯುವಲ್ ಮೇಂಟೆನೆನ್ಸ್ ಇರ್ಬೋದು, ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ. ಯಾವ ರೀತಿಯಾದ ಚಾರ್ಜಸ್ ಅನ್ನ ಇವರು ಮಾಡ್ತಾ ಇಲ್ಲ. At the same time NSE, BSE, MCX, NCDEX ಈ ಎಲ್ಲ ಎಕ್ಸ್ಚೇಂಜಸ್ಗಳನ್ನು ಟ್ರೇಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ with absolute zero brokerage. In fact mutual ಫಂಡ್ಸ್ಗಳು ಕೂಡ ಕಮಿಷನ್ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಂತ ಕಮಿಷನ್ಸ್ ಗಳನ್ನ ಮ್ಯೂಚುವಲ್ ಫಂಡ್ ಇವರು ಇವತ್ತಿನ ಮಟ್ಟಿಗೆ ಚಾರ್ಜ್ ಮಾಡ್ತಾ ಇಲ್ಲ. ಶೂನ್ಯ ಸ್ಟಾರ್ಟ್ ಆಗಿದಂಥದ್ದು 2009ರ ಒಂದು ಸಮಯದಲ್ಲಿ. ಇವತ್ತಿನ ಮಟ್ಟಿಗೆ ಮೇಜರ್ ರೆಗ್ಯುಲೇಟರಿ ಬಾಡೀಸ್ಗಳು ಸೆಬಿ ಇರ್ಬೋದು, ಎಲ್ಲ ಒಂದು ಮೇಜರ್ ರೆಗ್ಯುಲೇಟರಿ ಬಾಡೀಸ್ ಜೊತೆ ಇವರು ರಿಜಿಸ್ಟರ್ ಆಗಿರ್ತಾರೆ. ಹಾಗೆ NBFC licence ಕೂಡ ಇವರಿಗೆ ಅವೈಲೇಬಲ್ ಇರುತ್ತೆ ಇವತ್ತಿನ ಮಟ್ಟಿಗೆ RBI ಕಡೆಯಿಂದ. ಇದರ ಜೊತೆಗೆ AI based stock prediction future ನ ಇರ್ತಕ್ಕಂತಹ ಟೆಕ್ನಾಲಜಿನ ಇವರು ಇವತ್ತಿನ ಮಟ್ಟಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಪೊಟೆನ್ಷಿಯಲ್ ಸ್ಟಾಕ್ಸ್ ಮೂವ್ಮೆಂಟ್ಸ್ ನ ನಿಮಗೆ ಐಡೆಂಟಿಫೈ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. At the same time swing trading, short term investments ಮಾಡ್ತಾ ಇದ್ದೀರಾ ಅಂತಂದ್ರೆ ಅದ್ರ ರಿಲೇಟೆಡ್ ಕೂಡ ಇದರಿಂದ ನಿಮಗೆ ಸರ್ಟನ್ ಸಹಾಯ ಆಗುತ್ತೆ. And more importantly zero brokerage ಇರೋದ್ರಿಂದ ತುಂಬಾ ಒಂದು brokerage ಅಮೌಂಟ್ ಕೂಡ ನಮಗೆ ಆಸ್ ಎ ಟ್ರೇಡರ್ಸ್ ಇದರಲ್ಲಿ ಉಳಿಯುತ್ತೆ. ಇನ್ ಕೇಸ್ ನಿಮ್ಮೆಲ್ಲರೂ ಆಸಕ್ತಿ ಇದ್ದು ಎಕ್ಸ್ಪ್ಲೋರ್ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಇದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಒಂದ್ಸತಿ ನೀವು ಈ ವಿಡಿಯೋ ಆದ್ಮೇಲೆ ಚೆಕ್ ಮಾಡಬಹುದು. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂತಂದ್ರೆ ಸ್ವಲ್ಪ ಅಡ್ವಾನ್ಸ್ ಪಾಯಿಂಟ್ಸ್ ಗಳಿಗೆ ಮೂವ್ ಆಗ್ತೀನಿ, ಕಂಪ್ಲೀಟ್ ನಿಮ್ಮ ಗಮನ ಬೇಕಾಗುತ್ತೆ. ಇವಾಗ ಬರ್ತಕ್ಕಂಥ ಮುಖ್ಯ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಸರ್ TRADING ಅಲ್ಲಿ ನಿಜವಾಗ್ಲೂ ದುಡ್ಡು ಮಾಡಬಹುದಾ ಅಥವಾ ಏನ್ ಈ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ಗಳು ಇವತ್ತಿನ ಮಟ್ಟಿಗೆ ವೆಬ್ಸೈಟ್ ಎಸ್ಪೆಷಲಿ ಈ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ತಕ್ಕಂತಹ ಒಂದು ರೀಲ್ಸ್ ಗಳನ್ನ ನೋಡಿದ್ರೆ ನಿಜವಾಗ್ಲೂ ಗಾಬರಿ ಆಗ್ತಾ ಇದೆ. ಆ ರೀತಿಯಾದಂತಹ ಮಾಹಿತಿಗಳು ಅಲ್ಲಿಂದ ಹೊರಗಡೆ ಬರ್ತಾ ಇದೆ. ಏನ್ ಒಂದಿನದಲ್ಲೇ 10,000 ಮಾಡ್ಬಿಡ್ಬೋದು, 5,000 ಮಾಡ್ಬಿಡ್ಬೋದು, ಲಕ್ಷ ಮಾಡ್ಬಿಡ್ಬೋದು, ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇಲ್ಲ. ಅದರ ಹಿಂದೆ ಇರ್ತಕ್ಕಂತಹ ಕೀ ಪಾಯಿಂಟ್ಸ್ ಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಪಾಸಿಬಿಲಿಟಿ ಇದೆಯಾ?
100% ದಿನಕ್ಕೆ ಕೋಟಿ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ನಾನು ಕಣ್ಣಾರೆ ನೋಡಿದ್ದೀನಿ. ಆ ರೀತಿಯಂಥ ಪೊಟೆನ್ಷಿಯಲ್ ಮಾರ್ಕೆಟ್ ಅಲ್ಲಿ ಇದೆ. But at the same time 1 ಕೋಟಿನ ಒಂದೇ ದಿನದಲ್ಲಿ ಕಳ್ಕೊಂಡಿರ್ತಕ್ಕಂತಹ ಜನಗಳು ಇದ್ದಾರೆ. ಸೊ ಈ ಎಲ್ಲ ವಿಷಯಗಳನ್ನ ಮಾತಾಡ್ತಾ ಹೋಗೋಣ. trading ಅಲ್ಲಿ ಎಷ್ಟು ಪಾಸಿಬಿಲಿಟಿ ಇದೆ, ಪ್ರಾಬಬಿಲಿಟಿ ಅಂತ ಹೇಳ್ತೀನೋ ಅಥವಾ ಒಂದು ಚಾನ್ಸಸ್, ಅದು ಇನ್ವೆಸ್ಟಿಂಗೇ ಇರ್ಬೋದು ಅಥವಾ ಟ್ರೇಡಿಂಗೇ ಇರ್ಬೋದು. ನಾವು ಯಾವುದೇ ಒಂದು ಡಿಸಿಷನ್ಸ್ಗಳನ್ನ ತಗೊಳ್ತಾ ಇದೀವಿ ಅಂತಂದ್ರೆ, ಇನ್ಫ್ಯಾಕ್ಟ್ ಬಿಸ್ನೆಸ್ಸೇ ಇರ್ಬೋದು, ಪ್ರಾಬಬಿಲಿಟಿ ಅಂತ ಹೇಳ್ತೀವಿ ಅಥವಾ ಚಾನ್ಸಸ್ ಎಷ್ಟಿದೆ ಅಪ್ಪ ನಾವು ಹಣ ಗಳಿಸೋದು ಅಂತಕ್ಕಂಥದ್ದನ್ನ ತುಂಬಾ ಕೂಲಂಕುಷವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ನೀವು ಯಾವುದೇ ಆ್ಯಪ್ ಅನ್ನ ಇವತ್ತಿನ ಮಟ್ಟಿಗೆ ಯೂಸ್ ಮಾಡ್ತಾ ಇರಬಹುದು, trading ಆ್ಯಪ್ ಅನ್ನ ನೀವು ಇನಿಷಿಯಲಿ ಲಾಗಿನ್ ಆದ ತಕ್ಷಣನೇ ನಿಮಗೆ ಈ ಒಂದು ಮಾಹಿತಿ ಕಾಣ್ಲಿಕ್ಕೆ ಸಿಗುತ್ತೆ. ಗಮನಿಸ್ತಾ ಇರಬಹುದು ನೀವಿಲ್ಲಿ. First point, 9 out of 10 individual traders in equity, future and option segment incurred net losses. ಇದರ ಅರ್ಥ ಏನು? ಸಪೋಸ್ 100 ಜನಗಳು ಟ್ರೇಡ್ ಮಾಡ್ತಾ ಇದ್ದಾರೆ ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಅಂತಂದ್ರೆ ಅದರಲ್ಲಿ ದುಡ್ಡು ಮಾಡಿರೋದು ಲಾಂಗ್ ಟರ್ಮ್ ಅಲ್ಲಿ 10% ಜನಗಳು ಮಾತ್ರ, ಅಂದ್ರೆ 10 ಜನಗಳು ಮಾತ್ರ. I hope this point is clear. And second point ಬರ್ತಕ್ಕಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಇದೆ, ಗಮನಿಸಿ. On an average loss makers registered net trading loss close to 50,000 rupees. Very recently, ನಾನು ಖುದ್ದಾಗಿ ಹೇಳ್ತಾ ಇರ್ತಕ್ಕಂಥ ವಿಷಯ ಇಲ್ಲ ಇದು, ಗೌರ್ಮೆಂಟ್ ಸೆಬಿಯಿಂದಾನೇ ಕೊಡ್ತಕ್ಕಂತಹ ಡಿಸ್ಕ್ಲೋಸರ್ ಇದಾಗಿರುತ್ತೆ. ಸೊ ಇದು ಹೇಳೋ ಪ್ರಕಾರ ಆವರೇಜ್ ಆಗಿ ಪ್ರತಿಯೊಬ್ಬ ವ್ಯಕ್ತಿ, 10 ಜನಗಳು ಏನು 90% ಜನಗಳು ಏನು ಕಳ್ಕೊಳ್ತಾ ಇದ್ರೋ ಅದರಲ್ಲಿ ಆವರೇಜ್ ಪ್ರತಿಯೊಬ್ಬ ವ್ಯಕ್ತಿ 50,000 ರೂಪಾಯಿಯಷ್ಟು ಅಮೌಂಟ್ ಅನ್ನ ಕಳ್ಕೊಳ್ತಿದ್ದಾರೆ. Point 2. Point 3, over and above the net trading losses incurred, loss makers expended an additional 28% of net trading losses as transaction cost. ಅಂದ್ರೆ 50,000 ಆವರೇಜ್ ಆಗಿ ಕಳ್ಕೊಂಡಿರೋದು trading ಅಲ್ಲಿ, ಅದ್ರ ಮೇಲೆ 28% ನಷ್ಟು ಎಕ್ಸ್ಟ್ರಾ ಟ್ರಾನ್ಸಾಕ್ಷನ್ಸ್ಗಳು, ಬ್ರೋಕರೇಜ್ಗಳು ಇದನ್ನ ಕೊಟ್ಟಿರ್ತಾರೆ. ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒಬ್ಬ ಇಂಡಿವಿಜುವಲ್ ವ್ಯಕ್ತಿ ಆವರೇಜ್ ಆಗಿ trading ಅಲ್ಲಿ 90% ಜನ ಕಳ್ಕೊಳ್ತಿದ್ದಾರೆ. ಅದರಲ್ಲಿ ಆವರೇಜ್ ಆಗಿ ಪ್ರತಿಯೊಬ್ಬ ವ್ಯಕ್ತಿ 60,000ರಿಂದ 70,000ದಷ್ಟು ಅಮೌಂಟ್ ಅನ್ನ ಒಂದು ವರ್ಷಕ್ಕೆ ಕಳ್ಕೊಳ್ತಿದ್ದಾರೆ ಭಾರತದಲ್ಲಿ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಗಮನಿಸಿ ಇಲ್ಲಿ, those making net trading profits, trading ಅಲ್ಲಿ ಪ್ರಾಫಿಟ್ ಮಾಡ್ತಾ ಇರ್ತಕ್ಕಂಥ ಜನಗಳು 15%ನಿಂದ 50%ನಷ್ಟು ಅವರ ಪ್ರಾಫಿಟ್ಸ್ ಏನು ಬಂದಿರುತ್ತೋ ಅದರಲ್ಲಿ 15ರಿಂದ 50%ನಷ್ಟು ಅಮೌಂಟು ಟ್ರಾನ್ಸಾಕ್ಷನ್ ಕಾಸ್ಟ್ಗೆ ಹೋಗಿರುತ್ತೆ. ಟ್ಯಾಕ್ಸಸ್ಗಳಿರ್ಬೋದು ಅಥವಾ brokerage ಇರ್ಬೋದು, ಇದಕ್ಕೆ ಅವರು ಕೊಟ್ಟಿರ್ತಾರೆ. ಸೆಬಿ ಸ್ಟಡಿ ಜನವರಿ 25, 2023ರಂದು ಸೆಬಿನೇ ಸ್ಟಡಿ ಕೊಟ್ಟಿರ್ತಕ್ಕಂತಹ ರಿಪೋರ್ಟಿನ ಮೂಲಕ ಈ ಒಂದು ವಿಷಯನ ಹೇಳ್ತಕ್ಕಂಥದ್ದು. ಓಪನ್ ಆಗಿ ಪ್ರತಿಯೊಬ್ಬ ಬ್ರೋಕರ್ ಕೂಡ ಈ ಡಿಸ್ಕ್ಲೇಮರ್ನ ಕೊಡಲೇಬೇಕು ನೀವು trading ಆ್ಯಪ್ ಅನ್ನ ಓಪನ್ ಮಾಡಿದ ತಕ್ಷಣ. So statistics is very clear. 100 ಜನ trading ಬರ್ತಿದ್ದಾರೆ, especially future and options trading ಅಲ್ಲಿ ಅವರು ಬರ್ತಿದ್ದಾರೆ ಅಂತಂದ್ರೆ ಅದರಲ್ಲಿ 10 ಜನ ಮಾತ್ರ ದುಡ್ಡು ಮಾಡೋದು. 10 ಜನ ದುಡ್ಡು ಮಾಡಿರ್ತಕ್ಕಂಥದ್ರಲ್ಲಿ ಆವರೇಜ್ ಆಗಿ 15ರಿಂದ 50%ನಷ್ಟು ಅಪ್ರಾಕ್ಸಿಮೇಟ್ಲಿ ಅವರು ಟ್ರಾನ್ಸಾಕ್ಷನ್ ಕಾಸ್ಟ್ಗೆ ದುಡ್ಡನ್ನ ಕೊಡಬೇಕಾಗುತ್ತೆ ಅವರ trading ಹಣದಲ್ಲಿ. ಇದರಲ್ಲೇ ಇನ್ನೊಂದು ಶಾಕಿಂಗ್ ವಿಷಯನೂ ಇದೆ, ಲಾಸ್ಟ್ ಅಲ್ಲಿ ನಾನು ಅದನ್ನ ಡಿಸ್ಕಷನ್ ಮಾಡ್ತೀನಿ trading ರಿಲೇಟೆಡ್.
ಇನ್ವೆಸ್ಟಿಂಗ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಇನ್ವೆಸ್ಟಿಂಗ್ ಅಂತ ಬಂದ್ರೆ ಗಮನಿಸ್ತಾ ಇರ್ಬೋದು, ಬ್ಲೂಮ್ಬರ್ಗ್ ಅವರು ಸ್ಟಡಿ ಮಾಡಿರ್ತಕ್ಕಂತಹ ರಿಪೋರ್ಟ್ ಇದು. ಇದು ಹೇಳುತ್ತೆ ಅಪ್ರಾಕ್ಸಿಮೇಟ್ಲಿ ಸೆನ್ಸೆಕ್ಸಿನ ಅಥವಾ ಓವರ್ ಆಲ್ ಮಾರ್ಕೆಟಿನ ಮೂವ್ಮೆಂಟ್ ನೋಡ್ತೀವಿ ಅಂತಂದ್ರೆ 68%ನಷ್ಟು ಚಾನ್ಸ್ ಇರುತ್ತೆ ನೀವು ಪಾಸಿಟಿವ್ ರಿಟರ್ನ್ ಗಳಿಸ್ತಕ್ಕಂಥದ್ದು ಒಂದು ವರ್ಷ ಹೋಲ್ಡಿಂಗ್ ಇಟ್ಕೊಂಡಿದ್ರೆ. ಸಪೋಸ್ ನೀವು ನಿಫ್ಟಿಯಲ್ಲಿ ಇನ್ವೆಸ್ಟ್ ಮಾಡಿದೀರಾ ಅಥವಾ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಾ, ಒಂದು ವರ್ಷ ವೇಟ್ ಮಾಡಕ್ ರೆಡಿ ಇದ್ದೀರಾ ಅಂತಂದ್ರೆ 68% ಚಾನ್ಸ್ ಇದೆ ನೀವು ವಿನ್ ಆಗ್ತಕ್ಕಂಥದ್ದು. ಪಾಯಿಂಟ್ 1. ಪಾಯಿಂಟ್ 2, ಇದೇ ನೀವು ಗಮನಿಸ್ತಾ ಇರ್ಬೋದು, ಅಪ್ರಾಕ್ಸಿಮೇಟ್ಲಿ ಒಂದು 10 ವರ್ಷಕ್ಕೆ ನೀವೇನಾದ್ರೂ ಹೋಲ್ಡ್ ಮಾಡ್ತೀರಾ ಆ ಒಂದು ಇನ್ವೆಸ್ಟ್ಮೆಂಟ್ಗಳನ್ನ ಅಂತ ಅಂದ್ರೆ ಚಾನ್ಸಸ್ 90% ಹತ್ತತ್ರ ರೀಚ್ ಆಗ್ಬಿಡುತ್ತೆ. ಸೊ ಇದೇ ನೀವು 11-12 ವರ್ಷಕ್ಕೆ ಬರೋ ಅಷ್ಟೊತ್ತಿಗೆ 100% ಚಾನ್ಸ್ ಇದೆ ನೀವು ದುಡ್ಡು ಮಾಡ್ತಕ್ಕಂಥದ್ದು. ಬಂದೇ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಚಾನ್ಸಸ್ ವೈಸ್ ತುಂಬಾ ನಿಮ್ಮ ಕಡೆಗೆ ಫೇವರ್ ಇರುತ್ತೆ ವರ್ಕ್ ಆಗ್ತಕ್ಕಂಥದ್ದು ನೀವು ಹೋಲ್ಡ್ ಜಾಸ್ತಿ ದಿನಕ್ಕೆ ಇಟ್ಕೊಂಡಿದ್ರೆ. ಸೊ trading ಒಂದು ಕಡೆಯಿಂದ 10%ನಷ್ಟು ಚಾನ್ಸ್ ಇದೆ ದುಡ್ಡು ಮಾಡ್ತಕ್ಕಂಥದ್ದು. ಇನ್ನೊಂದು ಕಡೆಯಿಂದ ಇನ್ವೆಸ್ಟಿಂಗ್ ಅಲ್ಲಿ ಒಂದು 5 ವರ್ಷ 10 ವರ್ಷ ವೇಟ್ ಮಾಡ್ತೀನಿ ಅಂತಂದ್ರೆ ರೀಸೆಂಟ್ ದಿನಗಳಂತೂ ಕೂಡ 5 ವರ್ಷ ಹೋಲ್ಡಿಂಗ್ ಮಾಡಿರೋರ್ಗೂ ಕೂಡ ಮಾರ್ಕೆಟ್ ರಿಟರ್ನ್ ತಂದು ಕೊಟ್ಟಿದೆ. ಕಡಿಮೆ ಏನಲ್ಲ, 13-14% ರಿಟರ್ನ್ ಏನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇನೆ ರಿಟರ್ನ್ ತಂದು ಕೊಟ್ಟಿದೆ over all stock market investing perspective ಅಲ್ಲಿ. ಅಂದ್ರೆ ನೀವು 5 ವರ್ಷ 6 ವರ್ಷ 10 ವರ್ಷ ಹೋಲ್ಡ್ ಮಾಡ್ತೀನಿ ಅಂತಂದ್ರೆ ಟೈಮ್ ನಿಮ್ಮ ಪರವಾಗಿರುತ್ತೆ. ಪ್ರಾಬಬಿಲಿಟಿ ಆಫ್ ಪ್ರಾಫಿಟ್ಸ್ ಏನಿದೆಯೋ ಅಥವಾ ಚಾನ್ಸಸ್ ಏನಿದೆಯೋ ಪ್ರಾಫಿಟ್ ಮಾಡ್ತಕ್ಕಂಥದ್ದು ಇನ್ವೆಸ್ಟಿಂಗ್ ಅಲ್ಲಿ ಜಾಸ್ತಿ ಇದೆ ಅಂತಕ್ಕಂಥ ಪಾಯಿಂಟ್ ನಮಗೆ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ. ಸೊ ಇದರ ಜೊತೆಗೇನೆ ನೆಕ್ಸ್ಟ್ ಬರ್ತಕ್ಕಂತಹ ಪ್ರಶ್ನೆ, ಸರಿ ಸರ್ 10% ಜನ ಮಾತ್ರ ದುಡ್ಡು ಮಾಡೋದು, 90% ಜನ ದುಡ್ಡು ಕಳ್ಕೊಳ್ತಾ ಇದ್ದಾರೆ trading ಅಲ್ಲಿ ಅಂತಂದ್ರೆ ಏನಕ್ಕೆ ಆ 90%ನಷ್ಟು ಜನ ದುಡ್ಡು ಕಳ್ಕೊಳ್ತಾ ಇದ್ದಾರೆ ಅನ್ನೋ ಪಾಯಿಂಟ್ ಅನ್ನ ಇವಾಗ ಅರ್ಥ ಮಾಡ್ಕೊಳ್ತಾ ಹೋಗೋಣ. ತುಂಬಾ ರೀಸನ್ಸ್ಗಳಿದೆ ಇದ್ರ ಹಿಂದೆ. 3 ಬ್ರಾಡರ್ ರೀಸನ್ಸ್ ಗಳನ್ನ ನಾವಿಲ್ಲಿ ತಗೊಳ್ಬಹುದು. 3 ಬ್ರಾಡ್ ಕಾರಣಗಳು ಇದರ ಹಿಂದೆ ಇದೆ ಅಂತ ಹೇಳ್ಬೋದು. ಮೊದಲನೇದಾಗಿ ಬರ್ತಕ್ಕಂಥದ್ದು ಎಕ್ಸೆಪ್ಟೆನ್ಸ್ ಆಫ್ ರಿಸ್ಕ್. ರಿಸ್ಕ್ ಅಂತಕ್ಕಂಥದ್ದು ಪ್ರತಿಯೊಂದು ಹೆಜ್ಜೆಲ್ಲೂ ಇರುತ್ತೆ. ನಾವು ಜೀವನದ ವಿಚಾರವಾಗಿ ನೋಡ್ಬೋದು, ಎಸ್ಪೆಷಲಿ trading ವಿಚಾರವಾಗಿ ಬಂದ್ವಿ ಅಂತಂದ್ರೆ ಒಂದು ಸತಿ ನಾವು ಟ್ರೇಡಿಂಗ್ಗೆ ಎಂಟ್ರಿ ಆಗ್ತಾ ಇದೀವಿ ಅಂತಂದ್ರೆ ಟ್ರೇಡಿಂದ ಹೊರಗಡೆ ಬರೋವರೆಗೂ ಕೂಡ ನಮಗೆ ರಿಸ್ಕ್ ಇದ್ದೇ ಇರುತ್ತೆ. ಇದನ್ನ ನಾವು ಬೇಕು ಬೇಡ ಅಂತಂದ್ರೂ ಅವಾಯ್ಡ್ ಮಾಡಕ್ ಆಗಲ್ಲ. ಸೊ ನಮ್ಮ ಒಂದು ಮೈಂಡ್ ಸೆಟ್ ಹೆಂಗಿರೋದು, ಈಗ ನಾವು ಹುಟ್ಟದಾಗಿಂದನೂ ಕೂಡ ನಮ್ಮ ಫ್ಯಾಮಿಲಿ ಇರ್ಬೋದು, ನಮ್ಮ ಎಜುಕೇಶನ್ ಇರ್ಬೋದು, ನಮ್ಗೆ ಹೇಳ್ಕೊಟ್ಟಿರೋದೇನೋ ರಿಸ್ಕ್ ಅನ್ನ ಅವಾಯ್ಡ್ ಮಾಡಿ ಅಂತಕ್ಕಂಥದ್ದನ್ನ ಹೇಳ್ಕೊಟ್ಟಿದ್ದಾರೆ. ಸೊ ಈ ಒಂದು ಮೈಂಡ್ ಸೆಟ್ ಅನ್ನ ಇಟ್ಕೊಂಡೇನೆ ಸುಮಾರು ಜನಗಳು trading ಅಲ್ಲಿ ಬರ್ತಾರೆ. ಅವರು ಲಾಸಸ್ಗಳ ಬಗ್ಗೆ ಥಿಂಕೇ ಮಾಡಕ್ ಹೋಗಲ್ಲ, ಬರೀ ಪ್ರಾಫಿಟ್ಗಳ ಬಗ್ಗೆ ಥಿಂಕ್ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ. ಹೇ, ತಿಂಗಳಿಗೆ ಒಂದು 50,000 ಬಂದ್ರೆ ಸಾಕಪ್ಪ, 30,000 ಬಂದ್ರೆ ಸಾಕಪ್ಪ, ನನ್ನ ಹತ್ರ ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಇದೆ, ತಿಂಗಳಿಗೆ ಒಂದು 20,000 ಬಂದ್ಬಿಟ್ರೆ ಸಾಕಪ್ಪ ಅಂತಕ್ಕಂಥ ಮೈಂಡ್ ಸೆಟ್ ಇಟ್ಕೊಂಡು ಜನಗಳು ಇವತ್ತಿನ ಮಟ್ಟಿಗೆ ಟ್ರೇಡಿಂಗ್ ಎಂಟ್ರಿ ಆಗ್ತಾ ಇದ್ದಾರೆ. ಬಟ್ ಇನ್ ರಿಯಾಲಿಟಿ ಆ ಥರ ಆಗಲ್ಲ. trading ಅಂತ ಅಂದ್ರೆ ರಿಸ್ಕ್ ಇದ್ದೇ ಇರುತ್ತೆ, ಎಸ್ಪೆಷಲಿ trading. Because investing ಆದರೆ ನೀವು ಹೋಲ್ಡ್ ಮಾಡ್ಬೋದು, ಒಂಚೂರು ಲಾಂಗರ್ ಟರ್ಮಿಗೆ ವೇಟ್ ಮಾಡಿದ್ರೆ ಪ್ರಾಫಿಟ್ ಬರೋ ಚಾನ್ಸಸ್ ಆದರೂ ಇದೆ. ಬಟ್ trading ಆ ರೀತಿ ಅಲ್ಲ, ತುಂಬ ಶಾರ್ಟ್ ಟರ್ಮಲ್ಲಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು. ರಿಸ್ಕ್ ತುಂಬಾನೇ ಜಾಸ್ತಿ ಆಗುತ್ತೆ ಇದರಲ್ಲಿ. ಈ ರಿಸ್ಕನ್ನು ಅರ್ಥ ಮಾಡ್ಕೊಳ್ಳೋದೇನೆ ಸುಮಾರು ಜನಗಳು ಎಂಟ್ರಿ ಆಗ್ತಾ ಇದ್ದಾರೆ ಮಾರ್ಕೆಟಲ್ಲಿ. Because of that reason ಅವರು ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ ಟ್ರೇಡಿಂಗಲ್ಲಿ. ಬರೀ ಪ್ರಾಫಿಟನ್ನು ಗಮನಿಸ್ಕೊಂಡು ಲಾಸ್ ಹೋದಾಗೆಲ್ಲ ಆವ್ರೇಜ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಅಥವಾ ಪ್ರಾಫಿಟ್ಸ್ಗಳು ಬಂದಾಗ ಪ್ರಾಫಿಟ್ ಕಾಣ್ತಾ ಇದೆ ಎದುರುಗಡೆಗೆ ಅದನ್ನ ಬುಕ್ ಮಾಡದೇ ಇರತಕ್ಕಂಥದ್ದು, ಎಲ್ಲ ವಿಷಯಗಳು ನಡೀತಾ ಇರತಕ್ಕಂಥದ್ದು ರಿಸ್ಕ್ ಅನ್ನ ನಾವು ಎಕ್ಸೆಪ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ ಇವತ್ತಿನ ಕಾಲಕ್ಕೆ. ಇನ್ಫ್ಯಾಕ್ಟ್ ರಿಯಾಲಿಟಿ ಪ್ರಕಾರ ನಾವು ನೋಡಬೇಕು ಅಂತಂದ್ರೆ ಸ್ಟಡಿ ಹೇಳುತ್ತೆ, ಮೋಂಟೆ ಕಾರ್ಲೋ ಅನಾಲಿಸಿಸ್ ಅಂತ ಹೇಳ್ತಾರೆ ಇದನ್ನ. ಟೆಕ್ನಿಕಲಿ ತುಂಬಾ ಟೆಕ್ನಿಕಲ್ ಆಗಿ ಏನು ಬೇಡ, ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದ್ರೆ ಈವನ್ 50%ನಷ್ಟು ವಿನ್ನಿಂಗ್ ಪಾಸಿಬಿಲಿಟಿ ಇದೆ ನಿಮಗೆ ಅಂತಂದ್ರೆ, 100 ಟ್ರೇಡ್ ತಗೋತೀರಾ, ಅದರಲ್ಲಿ 50% ನೀವು ಗೆಲ್ತೀರಾ ಅಂತಂದ್ರೂ ಕೂಡ ಅದರಲ್ಲಿ 18ರಿಂದ 20 ಕನ್ಸಿಕ್ಯೂಟಿವ್ ಲಾಸಸ್ಗಳು ಬರ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಇನ್ಫ್ಯಾಕ್ಟ್ 80%ನಷ್ಟು ಸರಿ ಡಿಸಿಷನ್ಸ್ಗಳನ್ನ ನೀವು ಟ್ರೇಡಿಂಗ್ ಅಲ್ಲಿ ತಗೊಂಡ್ರು ಕೂಡ 5ರಿಂದ 7 ಕನ್ಸಿಕ್ಯೂಟಿವ್ ಲಾಸಸ್ಗಳು, loss after loss, loss after loss ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಇರುತ್ತೆ ಡೇಟಾ ಪ್ರಕಾರ. ಸೊ 1-2 ಲಾಸ್ ಆದ್ರೆ ಸಾಕು, ತುಂಬ 7-8 ಜಾಸ್ತಿನೇ ಆಗೋಯ್ತು, 2-3 ಲಾಸ್ ಆದ್ರೇನೆ ನಮ್ಗೆ ಆಲ್ರೆಡಿ ಪಿಕ್ಚರ್ ಬಿಟ್ಟಿರುತ್ತೆ. ಸೊ ನಾವು ಬೇರೆ ಕಡೆಗೆ ಇನ್ನೊಂದು ಟ್ರೈ ಮಾಡಕ್ ಹೋಗ್ತೀವಿ. ಸೊ ಏನ್ ಮಾಡ್ತೀವಿ, ಒಂದು ಮೆಥಡ್ ವರ್ಕ್ ಆಗೋದನ್ನ ಬಿಟ್ಟು ಮತ್ತೊಂದಕ್ಕೆ ಮೂವ್ ಆಗ್ತೀವಿ. ನಾವು ಅದಕ್ಕೆ ಮೂವ್ ಆದ ತಕ್ಷಣ ಹಳೇದು ವರ್ಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ತಪ್ಪು ನಮ್ದಲ್ಲ, ನಮ್ಮ ಬೇಸಿಕ್ ಬಿಹೇವಿಯರ್ ಇಂದಾನೇ ಇದು ಬಂದಿರತಕ್ಕಂಥದ್ದು. ನ್ಯಾಚುರಲ್ ಇನ್ಸ್ಟಿಂಕ್ಟ್ಸ್, ನಾವು ಶಾಲೆಗಳಲ್ಲಿ ನಮ್ಮ ಜೊತೆಗಿದ್ದಿರತಕ್ಕಂಥ ಕಲ್ತಿರ್ತಕ್ಕಂಥ ವಿಚಾರಗಳೇ ಇದು. ರಿಸ್ಕ್ ಅನ್ನ ತಗೊಳ್ತಕ್ಕಂಥ ಎಬಿಲಿಟಿ ತುಂಬಾ ಜನಕ್ಕೆ ಕಡಿಮೆ ಇರುತ್ತೆ. At the same time risk ಅನ್ನ ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ತಕ್ಕಂತಹ ಒಂದು ಪಾಸಿಬಿಲಿಟೀಸ್ಗಳು ಕೂಡ ಕಡಿಮೆ ಇರುತ್ತೆ. ಇದೇ one of the biggest reasons ಅಂತ ಅನ್ಬೋದು ಸುಮಾರು ಜನ ಟ್ರೇಡಿಂಗ್ ಅಲ್ಲಿ ದುಡ್ಡು ಕಳ್ಕೊಳ್ಳಿಕ್ಕೆ. ಎರಡನೇದಾಗಿ ಬರ್ತಕ್ಕಂಥದ್ದು, ಇದಕ್ಕಿನ್ನ ದೊಡ್ಡ ಕಾರಣ ಅಂತ ಹೇಳ್ಬೋದು, ರಾಂಗ್ ಎಕ್ಸ್ಪೆಕ್ಟೇಷನ್ಸ್. ಪ್ರಾಪರ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ದೇನೆ ಟ್ರೇಡಿಂಗ್ ಅಲ್ಲಿ ನಾವು ಎಂಟ್ರಿ ಆಗ್ತೀವಿ. ಸೊ 50,000 ಇದೆ ಸರ್, 3 ತಿಂಗಳಲ್ಲಿ ಡಬಲ್ ಮಾಡ್ಬಿಡ್ಬೇಕು, this is the expectation ಸುಮಾರು ಜನದಿರೋದು. ನನಗೆ ಸುಮಾರು ಕ್ವೇರೀಸ್ಗಳು ಕೂಡ ಬರುತ್ತೆ. 50,000 ರೂಪಾಯಿ ಸರ್ ನನ್ನ ಹತ್ರ ಇರೋದು, ನನಗೆ ದಿನಕ್ಕೆ 5,000 ರೂಪಾಯಿ ಗಳಿಸ್ಬೇಕು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಜನಗಳು ಬರ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಇವತ್ತಿನ ಮಟ್ಟಿಗೆ ಎಲ್ಲ ದೊಡ್ಡ ದೊಡ್ಡ ಕಂಪನೀಸ್ಗಳು ಏನಿದೆಯೋ, ಲಕ್ಷ ಕೋಟಿ ಬಿಸ್ನೆಸ್ ಮಾಡ್ತಕ್ಕಂಥ ಕಂಪನೀಸ್ಗಳು 10ರಿಂದ 15%ನಷ್ಟು ಮಾರ್ಜಿನ್ಗೆ ಒದ್ದಾಡ್ತಾ ಇದ್ದಾರೆ. ಸೊ ಆ ರೀತಿಯಂತ ಸಂದರ್ಭದಲ್ಲಿ ನಾವೆಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ದಿನಕ್ಕೆ 5,000 50,000ಕ್ಕೆ ಅಂತಂದ್ರೆ 10% ರಿಟರ್ನ್ ಒಂದೇ ದಿನಕ್ಕೆ ನಮ್ಮ ಎದುರುಗಡೆ ಕಾಣಬೇಕು. ಆ ರೀತಿಯಾದಂತಹ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ನಾವು ಇವತ್ತಿನ ಮಟ್ಟಿಗೆ ಟ್ರೇಡಿಂಗಿಗೆ ಎಂಟ್ರಿ ಆಗ್ತಾ ಇದ್ದಾರೆ, ಸುಮಾರು ಜನ ಎಂಟ್ರಿ ಆಗ್ತಾ ಇದ್ದಾರೆ, which is very very wrong. So right expectations ಎಷ್ಟು ಎಕ್ಸ್ಪೆಕ್ಟೇಷನ್ಸ್ಗಳು ಇಟ್ಕೊಂಡು ನಾವು ಬರಬೇಕು ಹಾಗಾದ್ರೆ ಟ್ರೇಡಿಂಗ್ಗೆ? ಇನ್ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳಬೇಕು ಅಂತ ಅಂದ್ರೆ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಒಂಚೂರು ಎಕ್ಸ್ಟ್ರಾ ರಿಟರ್ನ್ ನಾವು ಗಳಿಸಬೇಕು ಟ್ರೇಡಿಂಗ್ ಅಲ್ಲಿ, ಕರೆಕ್ಟ್ ಅಲ್ವಾ? ಸುಮಾರು ಎಫರ್ಟ್ ಅನ್ನ ನಾವು ಹಾಕ್ತಾ ಇರ್ತೀವಿ. ಆವರೇಜ್ ಆಗಿ ಮಾರ್ಕೆಟ್ ನಾವೇನೂ ಮಾಡಿಲ್ಲ ಅಂತಂದ್ರೂ ಒಂದು 13-15% ರಿಟರ್ನ್ ಅನ್ನ stock market ಇಂದ ಇನ್ವೆಸ್ಟಿಂಗ್ ಅಲ್ಲಿ ನಾವು ಪಡಿಬಹುದು, ಕರೆಕ್ಟ್ ಅಲ್ವಾ? ಸೊ ಇದನ್ನ ಡಬಲ್ ಮಾಡ್ಬಿಡೋಣ. ಅಪ್ರಾಕ್ಸಿಮೇಟ್ಲಿ ವರ್ಷಕ್ಕೆ 30%ನಷ್ಟು ಎಕ್ಸ್ಪೆಕ್ಟೇಷನ್ಸ್ ಗಳನ್ನ ನಾವು ಇಟ್ಕೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಿಫ್ಟಿನೇ ಅನ್ಕೊಳ್ಳೋಣ. ನಿಫ್ಟಿ ಅಪ್ರಾಕ್ಸಿಮೇಟ್ಲಿ ಒಂದು 15%ನಷ್ಟು ರೀಸೆಂಟ್ ದಿನಗಳಲ್ಲಿ ರಿಟರ್ನ್ ಕೊಟ್ಟಿದೆ ಅಂತಂದ್ರೆ ಒಂದು ವರ್ಷದಲ್ಲಿ ನಾವು 30%ನಷ್ಟು ಟಾರ್ಗೆಟ್ ಮಾಡಬೇಕಾಗತ್ತೆ. ಸಪೋಸ್ ನಿಮ್ಮ ಹತ್ರ 50,000 ಇದೆಯಪ್ಪ, 50,000 ಇಟ್ಕೊಂಡೆ ನಾನು ಜರ್ನಿ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಆ ರೀತಿಯಂತ ಸಂದರ್ಭದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಬೇಕಾಗಿರೋದು ವರ್ಷಕ್ಕೆ 15,000 ಮ್ಯಾಕ್ಸ್ ಟು ಮ್ಯಾಕ್ಸ್ ಅಷ್ಟೇನೆ. ಅದರ ಮೇಲೆ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಸೊ 15,000 ನಮಗೆ ಕಣ್ಣಿಗೆ ಕಾಣಲ್ಲ, because capital ಚಿಕ್ಕದಿದೆ. ಇದ್ರ ಬಗ್ಗೆ ಆಮೇಲೆ ನಾನು ಮಾತಾಡ್ತೀನಿ. ಕಡಿಮೆ ಕ್ಯಾಪಿಟಲ್ ಇಟ್ಕೊಂಡು ಎಂಟ್ರಿ ಆಗ್ತಾರೆ ಜನಗಳು, ಹೈಯರ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ಳೋದೆ ಎರಡನೆಯ ಮುಖ್ಯ ಕಾರಣ ಅಂತ ಹೇಳ್ಬೋದು ಟ್ರೇಡಿಂಗ್ ಅಲ್ಲಿ ಜನ ದುಡ್ಡು ಕಳ್ಕೊಳ್ತಾ ಇರೋದಕ್ಕೆ. ಇನ್ನು ಮೂರನೇದಾಗಿ ಬರ್ತಕ್ಕಂತಹ ಮೇಜರ್ ರೀಸನ್ ಅಂತ ಹೇಳೋದಾದ್ರೆ ಡಿಸಿಪ್ಲಿನ್. ಸೊ ಡಿಸಿಪ್ಲಿನ್ ಅಂದ್ರೆ ಏನು? ಈ ಕ್ಲೀನ್ ಆಗಿ ಐರನ್ ಆಗಿರೋ ಶರ್ಟ್ಗಳನ್ನ ಅದೆಲ್ಲ ಹಾಕೊಂಡು ಓಡಾಡೋದು, that is one kind of discipline. But ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಸೈಕಾಲಜಿಕಲ್ ಡಿಸಿಪ್ಲಿನ್. ಅಂದ್ರೆ ಫಾರ್ ಎಕ್ಸಾಂಪಲ್, ನಾನೀಗ ಏನೋ ಒಂದು ಹೇಳ್ತಾ ಇದ್ದೀನಿ ಅಥವಾ ಏನೋ ಒಂದು ಅನ್ಕೊಂಡಿದ್ದೀನಿ, ಅನ್ಕೊಂಡಿರೋದಕ್ಕೂ ನಾವು ಮಾಡ್ತಾ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಸೈಕಾಲಜಿಕಲ್ ಗ್ಯಾಪ್ ಅಂತ ಹೇಳ್ತಾರೆ. ದಿನಾ ಬೆಳಿಗ್ಗೆ ಎದ್ದು ನಾನು ವಾಕಿಂಗ್ ಹೋಗ್ತೀನಪ್ಪ ಅಂತ ಅನ್ಕೊಳ್ಳೋದೇ ಬೇರೆ, ದಿನಾ ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗೋದೇ ಬೇರೆ, ಕರೆಕ್ಟ್ ಅಲ್ವಾ? ಆಕ್ಷನಬಲ್ ಲೆವೆಲ್ ಅಲ್ಲಿ ನಾವು ಅನ್ಕೊಂಡಿರೋದನ್ನ ಮಾಡ್ತಾ ಇದೀವಾ, ಈ ಪ್ರಶ್ನೆ ನಾವು ಕೇಳ್ಕೋಬೇಕಾಗಿದೆ. ಎರಡರ ಮಿಡ್ಲಲ್ಲಿ ವ್ಯತ್ಯಾಸ ಇದೆಯಾ? ಲ್ಯಾಕ್ ಆಫ್ ಡಿಸಿಪ್ಲಿನ್, ಡಿಸಿಪ್ಲಿನ್ ಇಲ್ಲ ಆ ವ್ಯಕ್ತಿಗೆ ಅಂತ ಹೇಳ್ಕೊಂಡು. ಸೊ ಈ ಡಿಸಿಪ್ಲಿನ್ trading ಅಲ್ಲೂ ಕೂಡ ಅಪ್ಲೈ ಆಗುತ್ತೆ. Because ಕೆಲವೊಂದಿಷ್ಟು ಡಿಸಿಷನ್ಸ್ಗಳನ್ನ ಎಸ್ಪೆಷಲಿ ಶಾರ್ಟ್ ಟರ್ಮ್ ಅಲ್ಲಿ ನೀವು ಟ್ರೇಡ್ ಮಾಡ್ತಿದ್ದೀರಾ ಅಂತ ಅಂದ್ರೆ ಕ್ವಿಕ್ ಡಿಸಿಷನ್ಸ್ಗಳನ್ನ ಎಫೆಕ್ಟಿವ್ ವೇದಲ್ಲಿ ನೀವು ತಗೊಳ್ಬೇಕಾಗಿರುತ್ತೆ. ಸೊ ಈಗ ಎಲ್ಲೋ ಒಂದ್ ಹತ್ರ ಎಂಟ್ರಿ ಆಗಬೇಕು ಅಂತಿದೆ, ಎಂಟ್ರಿ ಸಿಗ್ನಲ್ ಜನರೇಟ್ ಆಗಿದೆ, ಎಂಟ್ರಿ ಆಗ್ಲಾ ಬೇಡವಾ ಆಗ್ಲಾ ಬೇಡವಾ ಅಂತ ಒಂದು 5 ನಿಮಿಷ ಯೋಚನೆ ಮಾಡೋಷ್ಟೊತ್ತಿಗೆ ಮಾರ್ಕೆಟ್ ನಿಮ್ಮ ಕಡೆ ಮೂವ್ ಆಗ್ಬಿಟ್ಟಿರುತ್ತೆ. ಇಲ್ಲ ಆಲ್ರೆಡಿ ಎಂಟ್ರಿ ಆಗಿದ್ದೀರಾ, ಸೊ ಲಾಸ್ ಇಂದ ಹೊರಗಡೆ ಬರ್ಲಾ ಬೇಡವಾ ಬರ್ಲಾ ಬೇಡವಾ ಅಂತ ಕುತ್ಕೊಳ್ಳೋ ಅಷ್ಟೊತ್ತಿಗೆ ಮಾರ್ಕೆಟ್ ನಿಮ್ಮ ಅಗೇನೆಸ್ಟ್ ಹೋಗಿರುತ್ತೆ. So more than technicality, in fact ಹೇಳಬೇಕು ಅಂತಂದ್ರೆ 100% ಅಲ್ಲಿ 20% ಮಾತ್ರ ಟೆಕ್ನಿಕಾಲಿಟಿಗೆ ಅಪ್ಲೈ ಆಗುತ್ತೆ. ಇನ್ ಮಿಕ್ಕಿರ್ತಕ್ಕಂಥ 80%ನಷ್ಟು ನಮ್ಮ ಮೈಂಡ್ ಸೆಟ್ ಡಿಫೈನ್ ಆಗುತ್ತೆ ಅಥವಾ ಮೈಂಡ್ ಸೆಟ್ ಡಿಫೈನ್ ಮಾಡುತ್ತೆ trading ಅಲ್ಲಿ ನೀವು ದುಡ್ಡು ಮಾಡ್ತೀರಾ ಮಾಡಲ್ವಾ ಅಂತ ಹೇಳ್ಕೊಂಡು. ಸೊ ಇದು ಕೂಡ one of the biggest challenges ಜನಗಳು trading ಅಲ್ಲಿ ಫೇಸ್ ಮಾಡ್ತಕ್ಕಂಥದ್ದು. Trading ಸೈಕಾಲಜಿ, ಮೈಂಡ್ ಸೆಟ್ ಏನಿದೆಯೋ ಪ್ರಾಪರ್ ಆಗಿರಬೇಕಾಗುತ್ತೆ ನಮ್ಮದು. ನಾವು ಅನ್ಕೊಳ್ಳೋದಕ್ಕೂ ನಾವು ಮಾಡೋದಕ್ಕೂ ಎರಡರ ವ್ಯತ್ಯಾಸ ಏನಿದೆಯೋ ಅದನ್ನು ನಾವು ಎಷ್ಟು ಕಡಿಮೆ ಮಾಡ್ತೀವೋ ನಮ್ಮ ರಿಯಲ್ ಲೈಫಲ್ಲಿ ಅಷ್ಟೇ ಪ್ರಾಬಬಿಲಿಟಿ ಜಾಸ್ತಿ ಆಗುತ್ತೆ trading ಅಲ್ಲೂ ಕೂಡ ನಾವು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ರಲ್ಲಿ. ಸೊ ಇದರಲ್ಲಿ ಸುಮಾರು ವಿಷಯಗಳು ಬರುತ್ತೆ, but in simple words lack of discipline ಇದೆ ಮೂರನೆಯ ಇಂಪಾರ್ಟೆಂಟ್ ಕಾರಣ ಆಗಿರುತ್ತೆ ಏನಕ್ಕೆ ಜನಗಳು ಇವತ್ತಿನ ಮಟ್ಟಿಗೆ trading ಅಲ್ಲಿ ದುಡ್ಡು ಮಾಡ್ತಾ ಇಲ್ಲ ಅಂತ ಹೇಳೋದಕ್ಕೆ. ಸೊ ಇವಾಗ ಫೈನಲ್ ಆಗಿ ಬರ್ತಕ್ಕಂತಹ ಮುಖ್ಯ ಪ್ರಶ್ನೆ, trading ಸರಿನಾ ಇನ್ವೆಸ್ಟಿಂಗ್ ಸರಿನಾ ಅಂತಕ್ಕಂಥ ವಿಷಯ ನಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ. ಸೊ ಇದರಲ್ಲಿ ಕಾಂಟೆಕ್ಸ್ಟ್ ಏನಿದೆಯೋ ಅಥವಾ ಈ ಒಂದು ವಿಷಯಗಳು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಇವಾಗ ತಾನೇ ಸ್ಟಾರ್ಟ್ ಮಾಡ್ತಾ ಇದ್ರೆ ನಿಮ್ಮ ಜರ್ನಿಯನ್ನ, ಇನ್ವೆಸ್ಟಿಂಗ್ ಜರ್ನಿಯನ್ನ ಅಥವಾ stock market ಜರ್ನಿಯನ್ನ ಅಂತಂದ್ರೆ definitely trading is big no. So trading future and options ಅಲ್ಲಿ ನೀವು ಥಿಂಕ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತ ಅಲ್ಲ. ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳಿ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಕಲೀರಿ ವಿಷಯಗಳನ್ನ. But at the same time ಅದರ ರಿಲೇಟೆಡ್ ಇಮಿಡಿಯೇಟ್ ಆಗಿ ದುಡ್ಡನ್ನ ಹಣವನ್ನ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. Point 1. Point 2, already ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ, ಸರ್ಟನ್ ಐಡಿಯಾಸ್ ಇದೆ, ಯಾವ ರೀತಿ ಆರ್ಡರ್ಸ್ಗಳು ವರ್ಕ್ ಆಗುತ್ತೆ, ಯಾವ ರೀತಿ ಒಂದು ಅಪ್ಲಿಕೇಶನ್ಸ್ಗಳನ್ನೆಲ್ಲ ಯೂಸ್ ಮಾಡೋದು ಅಂತ ಕ್ಲಾರಿಟಿ ನಿಮಗಿದೆ ಅಂತ ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಪಾಯಿಂಟ್ ಪ್ರಾಬಬಿಲಿಟಿ ಆಫ್ ಪ್ರಾಫಿಟ್ಸ್. ನಾನು ಆಲ್ರೆಡಿ ಹೇಳಿದೆ, ಇನಿಷಿಯಲ್ ಲೆವೆಲ್ ಅಲ್ಲೇ ಹೇಳಿದೆ, 10%ನಷ್ಟು ಜನಗಳು ಮಾತ್ರ ಇವತ್ತಿನ ಮಟ್ಟಿಗೆ trading ಅಲ್ಲಿ ದುಡ್ಡು ಮಾಡ್ತಾ ಇರ್ತಕ್ಕಂಥದ್ದು. ಬಟ್ ಇನ್ನೊಂದು ಶಾಕಿಂಗ್ ನ್ಯೂಸ್ ಅನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಗಮನಿಸ್ತಾ ಇರ್ಬೋದು ನೀವು, ಬೇಸಿಕಲಿ ರೀಸೆಂಟ್ ಡೇಟಾ ಪ್ರಕಾರ ಓವರ್ ಆಲ್ ದುಡ್ಡು ಮಾಡ್ತಕ್ಕಂಥವ್ರ ಜನಗಳಲ್ಲಿ, trading ಅಲ್ಲಿ ದುಡ್ಡು ಮಾಡ್ತಾ ಇರ್ತಕ್ಕಂಥ ಜನಗಳಲ್ಲಿ 1%ನಷ್ಟು ಜನಗಳು ಮಾತ್ರ, ಒಂದೇ 1% ಜನಗಳು ಮಾತ್ರ 3 ವರ್ಷದ ಅವಧಿಯಲ್ಲಿ ಆಕ್ಟಿವ್ ಆಗಿ ಟ್ರೇಡ್ ಮಾಡಿ FD return ನ ಬೀಟ್ ಮಾಡ್ತಿದ್ದಾರೆ. FD return ಎಷ್ಟು? 6-7%ನಷ್ಟು ವರ್ಷಕ್ಕೆ ಬರ್ತಾ ಇದೆ. ಈ 7%ನಷ್ಟು ವರ್ಷಕ್ಕಿಂತ ಜಾಸ್ತಿ ರಿಟರ್ನ್ ಅನ್ನ ಬೀಟ್ ಮಾಡ್ತಾ ಇರ್ತಕ್ಕಂತಹ ಜನಗಳು ಆಕ್ಟಿವ್ ಆಗಿ ಟ್ರೇಡ್ ಮಾಡಿ 1%. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಪಾಯಿಂಟ್ ಏನು ಅಂತ ಅಂದ್ರೆ, ಒಂದು trading ಅಲ್ಲಿ ದುಡ್ಡು ಮಾಡ್ತಕ್ಕಂಥ ಚಾನ್ಸ್ ಎಷ್ಟಿದೆ? 10% ಇದೆ. ಆ 10% ಅಲ್ಲಿ FD return ನ ಬೀಟ್ ಮಾಡ್ತಕ್ಕಂತಹ ಚಾನ್ಸ್ ಎಷ್ಟಿದೆ? 1%. ಸೊ ಸ್ಟಾಟಿಸ್ಟಿಕ್ಸ್ ನಿಮ್ಮ ಎದುರುಗಡೆಗೇನೆ ಇದೆ. ಒಂದು ಕಡೆಯಿಂದ ಟ್ರೇಡಿಂಗು 90%ನಷ್ಟು ಲೂಸಿಂಗ್ ಇದೆ, ಅಂದ್ರೆ 10% ಮಾತ್ರ winning chance. At the same time 1%ನಷ್ಟು ಮಾತ್ರ ಚಾನ್ಸ್ ಇರ್ತಕ್ಕಂಥದ್ದು FD return beet ಮಾಡಲಿಕ್ಕೆ. ಇನ್ನೊಂದು ಕಡೆಯಿಂದ stock market investing, long term investing ಏನಿದೆಯೋ, ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿರ್ತಕ್ಕಂಥವ್ರಿಗೆ ಆಲ್ಮೋಸ್ಟ್ 95-99%ನಷ್ಟು ಪೊಟೆನ್ಷಿಯಲ್ ಇರುತ್ತೆ ದುಡ್ಡು ಮಾಡ್ತಕ್ಕಂಥದ್ದು. ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡ್ಬಿಡೋದಲ್ಲ. ಇನ್ವೆಸ್ಟಿಂಗ್ ರಿಲೇಟೆಡ್ ಸುಮಾರು ವಿಷಯಗಳನ್ನ ನಾನು ಮಾತಾಡಿದ್ದೀನಿ ಆಲ್ರೆಡಿ. ETFಸ್ಗಳಲ್ಲಿ, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ಗಳಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಲಾಸ್ಟಲ್ಲಿ ನಾನು ವಿಡಿಯೋನ ಮಾಡಿದ್ದೀನಿ. 1 ಅವರ್ ವಿಡಿಯೋ ಅದು. ನಿಮಗೆ ಟೈಮ್ ಆದಾಗ ದಯವಿಟ್ಟು ಅದನ್ನು ಕಂಪ್ಲೀಟ್ ಆಗಿ ನೋಡಿ ಒಂದ್ಸತಿ, ನಿಮ್ಗೆ ಅರ್ಥ ಆಗುತ್ತೆ. ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಸೊ ಬೇಸಿಕಲಿ ಏನಪ್ಪಾ ಅಂದ್ರೆ, ನೀವು ಆ ರೀತಿಯಾಗಿ ಪ್ರಾಪರ್ ವೇದಲ್ಲಿ ಇನ್ವೆಸ್ಟ್ ಮಾಡಿದ್ರೆ 13-14%ನಷ್ಟು ಲಾಂಗ್ ಟರ್ಮ್ ಅಲ್ಲಿ ವರ್ಷದಿಂದ ವರ್ಷಕ್ಕೆ ರಿಟರ್ನ್ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇನ್ವೆಸ್ಟಿಂಗ್ ತಂದುಕೊಡುತ್ತೆ. ಸೊ ಇವಾಗ ನೀವೇ ನನಗೆ ಹೇಳಿ, ನೀವು ಯಾವ ದಾರಿಯನ್ನ ಚೂಸ್ ಮಾಡ್ತೀರಾ, ಟ್ರೇಡಿಂಗಾ ಇನ್ವೆಸ್ಟಿಂಗಾ? ಕಮೆಂಟ್ ಮೂಲಕ ತಿಳಿಸಿ. ಬಟ್ ಇಲ್ಲಿ ನಾನು ಇನ್ನೂ ಒಂದು ಪಾಯಿಂಟನ್ನು ಆ್ಯಡ್ ಆನ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸಿ, ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಇವತ್ತಿನ ಮಟ್ಟಿಗೆ ನಾವು ಇನ್ವೆಸ್ಟ್ ಮಾಡ್ತಿದೀವಿ, ಇನ್ವೆಸ್ಟಿಂಗ್ ಜೊತೆಗೇನೆ ಟ್ರೇಡ್ ಮಾಡ್ತಕ್ಕಂಥ ಅವಕಾಶಗಳಿದೆ. ಪ್ರೊಫೆಷನಲ್ ಆಗಿ ನಾವು ಟ್ರೇಡ್ ಮಾಡ್ತೀವಿ ಅಂತ ಅಂದ್ರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇನೆ ಸಿಂಪಲ್ ವೇದಲ್ಲಿ ಇವತ್ತಿನ ಮಟ್ಟಿಗೆ ರಿಟರ್ನ್ ಜನರೇಟ್ ಮಾಡ್ತಕ್ಕಂಥ ಪೊಟೆನ್ಷಿಯಲ್ ಇದೆ. ಸೊ ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದ್ರೆ, ನಾವೀಗ ಇನ್ವೆಸ್ಟ್ ಮಾಡ್ತಿದೀವಿ, ಇನ್ವೆಸ್ಟ್ ಮಾಡಿರೋ ಹಣವನ್ನ ಝೀರೋ ಕಾಸ್ಟ್ ಅಲ್ಲಿ ಪ್ಲೆಡ್ಜ್ ಮಾಡಿ, ಒಂಚೂರು ಕಾಸ್ಟ್ ಇರುತ್ತೆ, ಒಂದು 20-30 ರೂಪಾಯಿ ಇರುತ್ತೆ ಅಷ್ಟೇನೆ. ಅಷ್ಟು ಅಮೌಂಟನ್ನು ಕೊಟ್ಟು ಆ ಒಂದು ಇನ್ವೆಸ್ಟ್ಮೆಂಟ್ಸ್ಗಳನ್ನ ಪ್ಲೆಡ್ಜ್ ಮಾಡಿದ್ರೆ 90ರಿಂದ 80%ನಷ್ಟು ಮಾರ್ಜಿನ್ ರಿಲೀಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, 1 ಲಕ್ಷ ನಿಮ್ಮ ಹತ್ರ ಇದೆ, 1 ಲಕ್ಷವನ್ನ ನೀವು ಇನ್ವೆಸ್ಟ್ ಮಾಡಿದಿರ ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಹತ್ತತ್ರ ಅದರಲ್ಲಿ 80,000ದಷ್ಟು ಅಮೌಂಟ್ ನಿಮಗೆ ರಿಲೀಸ್ ಆಗುತ್ತೆ, ಏನೂ ಕಾಸ್ಟ್ ಇಲ್ದೇನೆ, ಜಾಸ್ತಿ ಕಾಸ್ಟ್ ಇಲ್ದೇನೆ trading ಮಾಡಲಿಕ್ಕೆ. ಸೊ trading ಅಂಡ್ ಇನ್ವೆಸ್ಟಿಂಗ್ ಎರಡೂ ಒಂದು ಕಂಬೈನ್ಡ್ ಇನ್ಸ್ಟ್ರೂಮೆಂಟ್ ಆಗಿ ನಾವು ಉಪಯೋಗಿಸ್ಕೊಳ್ಬೋದು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆಯ ವೆಲ್ತ್ ಅನ್ನ ಜನರೇಟ್ ಮಾಡಲಿಕ್ಕೆ. ತುಂಬಾ ಶಾರ್ಟ್ ಟರ್ಮ್ ಅಲ್ಲಿ ಹೈಯರ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಕಡಿಮೆ ಕ್ಯಾಪಿಟಲ್ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ, ಅಥವಾ ಅಷ್ಟು ಹೈಯರ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು ಸುಮ್ಮನೆ ಏನೇನೋ ಮಾಡ್ಬಿಟ್ಟು ದುಡ್ಡು ಕಳ್ಕೊಳ್ಳೋಕೆ ಹೋಗಬೇಡಿ. Trading is not for everyone. I being very honest, ತುಂಬಾ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, trading ಎಲ್ರಿಗೂ ಅಲ್ಲ ಸರ್. Trading ಅಲ್ಲಿ ಪ್ರಾಬಬಿಲಿಟೀಸ್ಗಳು ಏನಿದೆ ಅಂತಕ್ಕಂಥ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಒಂದಲ್ಲ, ಹತ್ತಲ್ಲ, 1000 ಸತಿ ಯೋಚನೆ ಮಾಡಿ. ಯಾವುದೇ ಒಬ್ಬ ವ್ಯಕ್ತಿ ಎಷ್ಟೇ ನೀವು ಅವ್ರನ್ನ ನಂಬ್ತೀರಾ ಅಂತಂದ್ರೂ ಕೂಡ 1000 ಸತಿ ಯೋಚನೆ ಮಾಡಿ. Because ಹಣ ನಿಮ್ದು, ಒಂದೊಂದು ರೂಪಾಯಿನೂ ಕೂಡ ಸುಮ್ಮನೆ ಯಾರಿಗೂ ಬಂದಿರಲ್ಲ, ಕಷ್ಟಪಟ್ಟೆನೆ ಹಣ ಬಂದಿರುತ್ತೆ ನಮ್ಮ ಹತ್ರ, ಕರೆಕ್ಟ್ ಅಲ್ವಾ? ಅದರ ಜವಾಬ್ದಾರಿನ ನಾವು ತಗೊಳ್ಬೇಕು, ಅದು ನಮ್ಮ ಜವಾಬ್ದಾರಿ. ಇದನ್ನ ಅರ್ಥ ಮಾಡ್ಕೊಂಡು ನಾವು ಕರೆಕ್ಟ್ ವೇದಲ್ಲಿ ಡಿಸಿಷನ್ಸ್ಗಳನ್ನ ತಗೊಂಡ್ರೆ ಎಫೆಕ್ಟಿವ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ಬೆಳಿಬೋದು. trading ರಿಲೇಟೆಡ್ ಸುಮಾರು ವಿಷಯಗಳನ್ನ ಮಾತಾಡ್ಬೋದು, ಸುಮಾರು ರೀತಿಯಾಗಿ ಕವರ್ ಮಾಡ್ಬೋದು ಸಬ್ಜೆಕ್ಟ್ಸ್ಗಳನ್ನ. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ, ನಿಮ್ಮ ಆಸಕ್ತಿಯ ಮೇರೆಗೆ ಅದು ಡಿಪೆಂಡ್ ಆಗುತ್ತೆ. ಸೊ ನನಗೆ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳ್ಕೊಂಡು ಸುಮಾರು ವಿಷಯಗಳಿತ್ತು ಇವತ್ತಿನ ಮಟ್ಟಿಗೆ ನಾನು ಕೂಲಂಕುಷವಾಗಿ ನಿಮ್ಮ ಹತ್ರ ಡಿಸ್ಕಷನ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. My most request, ಇಲ್ಲಿವರೆಗೂ ನೀವು ನೋಡ್ತಿದ್ದೀರಾ ಅಂತ ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಇದರಿಂದ ಯೂಟ್ಯೂಬು ಕೂಡ ಖುಷಿ ಆಗುತ್ತೆ, ಯೂಟ್ಯೂಬು ಬೇರೆಯವರಿಗೆ ಪುಷ್ ಮಾಡುತ್ತೆ ಒಂದು. ಇನ್ನೊಂದು ಕಡೆಯಿಂದ ದಯವಿಟ್ಟು ಇದನ್ನ ಶೇರ್ ಮಾಡಿ, ಯಾರಿಗೆ TRADING ಬಗ್ಗೆ ಆಸಕ್ತಿ ಇದೆಯೋ ಅಥವಾ ಬರಬೇಕು ಅನ್ಕೊಳ್ತಿದಾರೋ ಅಂಥವ್ರಿಗೆ ಶೇರ್ ಮಾಡಿ. ಈ ವಿಷಯ ಅವ್ರಿಗೆ ಅರ್ಥ ಆಗ್ತಕ್ಕಂಥದ್ದು ತುಂಬಾ important. Reality check is most important. So ಹಾಗಾಗಿ ಅವ್ರಿಗೂ ಕೂಡ ಅದರಿಂದ ಒಂದು ಬೆನಿಫಿಟ್ ಆಗುತ್ತೆ. And most importantly, in case ನಿಮಗೆ ಹೊಸಬರಾಗಿದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. TRADING ಅಂಡ್ ಇನ್ವೆಸ್ಟಿಂಗ್ ರಿಲೇಟೆಡ್ ಸುಮಾರು ಕಂಟೆಂಟ್ಸ್ಗಳನ್ನ, ಪ್ರಾಕ್ಟಿಕಲ್ ಕಂಟೆಂಟ್ಸ್ಗಳನ್ನ ಈ ಚಾನಲ್ ಮೂಲಕ ನಾನು ಅಪ್ಲೋಡ್ ಮಾಡಕ್ ಹೋಗ್ತಾ ಇದ್ದೀನಿ. TRADING ಇರ್ಬೋದು, ಫೈನಾನ್ಸ್ ಇರ್ಬೋದು, ಕಂಪ್ಲೀಟ್ ಈ ಒಂದು ವಿಷಯಗಳು ಏನಿದೆಯೋ ರಿಸ್ಕ್ ಅಂತಕ್ಕಂಥದ್ದು ಎಲಿಮೆಂಟ್ ಇದ್ದೇ ಇರುತ್ತೆ. ಅದನ್ನ ಅರ್ಥ ಮಾಡಿಕೊಂಡು ಎಫೆಕ್ಟಿವ್ ಆಗಿ ಇನ್ವೆಸ್ಟ್ ಮಾಡಿ ಆದಷ್ಟು ಬೇಗ ನೀವು ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.